ಸೊ ಎಲ್ಲರಿಗೂ ನಮಸ್ಕಾರ. ಎಲ್ಲಾ ತಾಲೂಕಿಂದ ಕೂಡ ಸೂಪರ್ವೈಸರ್ಸ್, ಅಂಗನವಾಡಿ ಸೂಪರ್ವೈಸರ್ಸ್ ಆಗಮಿಸಿದ್ದೀರಾ ಮತ್ತು ನಮ್ಮ ಜಿಲ್ಲೆಯ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರು ಇದ್ದಾರೆ, ಸಿ ಡಿ ಪಿಗಳು ಮತ್ತು ನಮ್ಮ ಎ ಸಿ ತಹಸೀಲ್ದಾರ್ ಎಲ್ಲರೂ ಕೂಡ ಇದ್ದೀರಾ. ಮಿಂಚಿನ ಸಂಚಾರ ಅಭಿಯಾನ ಇದು ಕರ್ನಾಟಕ ರಾಜ್ಯ ಸರ್ಕಾರ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳದು ಏನು ತೂಕ ಮತ್ತು ಎತ್ತರವನ್ನು ಪ್ರತಿ ತಿಂಗಳು ರೆಕಾರ್ಡ್ ಮಾಡ್ತಿದ್ದೀರಾ, ಅದನ್ನು ಸರಿಯಾಗಿ ಮಾಡ್ತಿದ್ದೀರಾ ಅನ್ನೋದನ್ನು ಗುರುತು ಮಾಡಲಿಕ್ಕೆ ಒಂದು ಅಭಿಯಾನ ರೀತಿಯಲ್ಲಿ ಮಾಡಿದ್ದಾರೆ. ಸೊ ತಾವು ಎಲ್ಲರೂ ಕೂಡ ನಿಮ್ಗೆ ಕೊಟ್ಟಿರುವ ಕೆಲಸವನ್ನು ಸರಿಯಾಗಿ ಒಂದು ಟೈಮ್ ಬೌಂಡ್ ರೀತಿಯಲ್ಲಿ, ಇವತ್ತು ನೂರ ನಲವತ್ತೆಂಟು ಅಂಗನವಾಡಿ ಅಂದ್ರೆ ತಾವು ಕಡ್ಡಾಯವಾಗಿ ಅಂಗನವಾಡಿಯನ್ನು ಭೇಟಿ ಕೊಡಬೇಕು. ಭೇಟಿ ಕೊಡುವ ಸಂದರ್ಭದಲ್ಲಿ ಅಲ್ಲಿ ಸ್ವಚ್ಛತೆ ಹೇಗಿದೆ, ಇನ್ನು ಏನಾದ್ರೂ ಅವರಿಗೆ ಸಲಹೆ ಸೂಚನೆಗಳು ಕೊಡಬಹುದಾ, ಬೇರೆ ಅಂಗನವಾಡಿಯಲ್ಲಿ ಮಾಡುವ ಬೆಸ್ಟ್ ಪ್ರಾಕ್ಟೀಸಸ್ ಅನ್ನು ಇಲ್ಲಿ ಮಾಡಬಹುದಾ ಅನ್ನೋದನ್ನು ತಾವು ವಿಚಾರ ಮಾಡಿ ಅಲ್ಲಿ ಕೂತ್ಕೊಂಡು ಮಾತಾಡಬೇಕು ಒಂದು. ಎರಡನೇದು, ಇದರದ್ದು ಮುಖ್ಯ ಉದ್ದೇಶ ಈ SAM, severe acute malnutrition, moderate acute malnutrition ಮತ್ತು ಅಂಡರ್ ವೆಯ್ಟ್ ಮಕ್ಕಳು ಏನಿದ್ದಾರೆ ಅದನ್ನು ಕಡಿಮೆ ಮಾಡಬೇಕು. ಯಾಕಂತ ಹೇಳಿದ್ರೆ ಈಗ ನಾವು ಹೇಳ್ತೀವಿ ಭಾರತ ದೇಶದಲ್ಲಿ ಯುವಕರೇ ಜಾಸ್ತಿ ಇದ್ದಾರೆ, ಅವರೇ ನಮ್ದು ದೊಡ್ಡ ಶಕ್ತಿ ಅಂತ. ಈ ಮಕ್ಕಳು ನಾಳೆ ಯುವಕರಾಗ್ತಾರೆ, ಅವರಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ ತಾವೆಲ್ಲರೂ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ ಅಲ್ವಾ? ಅದಕ್ಕೆ ನಾವು ಸುಮಾರು ಬಿಸಿ ಊಟ ಕೊಡ್ತೀವಿ ಶಾಲೆಗಳಲ್ಲಿ, ನಿಮ್ಮ ಅಂಗನವಾಡಿಯಲ್ಲಿ ಎಲ್ಲರಿಗೂ, ಅದು ಬಾಣಂತಿಯರಿಗೆ ಇರ್ಬೋದು, ಆ ಎಲ್ಲರಿಗೂ ಕೂಡ ಮಧ್ಯಾಹ್ನ ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ. ಸೊ ಅದು ಸರಿಯಾದ ರೀತಿಯಲ್ಲಿ ಆ ಮಗುಗೆ ತಲುಪಿದ್ರೆ ನಮ್ಮಲ್ಲಿ ಅಂಡರ್ ವೆಯ್ಟು, ಸ್ಯಾಮು, ಮ್ಯಾಮು ಕಡಿಮೆ ಆಗ್ಬೇಕು. ಸೊ ಈಗ ನಾನು ಡಿ ಡಿ ವುಮೆನ್ ಅಂಡ್ ಚೈಲ್ಡ್ಗೆ ನಾನು ಸೂಚನೆ ಕೊಡ್ತಾ ಇದ್ದೀನಿ, ಇವತ್ತು ತಾವು ಬಂದ ಮೇಲೆ ಎಷ್ಟು ಸ್ಯಾಮ್, ಮ್ಯಾಮ್ ಅಂಡರ್ ವೆಯ್ಟು ಎಷ್ಟು ಇತ್ತು, ಎಷ್ಟು ಈಗ ಇದೆ ಅನ್ನೋ ಮಾಹಿತಿಯನ್ನು ನನಗೆ ದಯವಿಟ್ಟು ಇವತ್ತು ಸಂಜೆ ತಾವು ಮಂಡಿಸಬೇಕು. ಆಮೇಲೆ ನಿಮ್ದು ಏನು ಮುಂದಿನ ಗುರಿ ಏನಿದೆ ಅದನ್ನು ಕೂಡ ತಾವು ಬಹಿರಂಗವಾಗಿ ಹೇಳ್ಬೇಕು. ಈಗ ಹತ್ತು ಪರ್ಸೆಂಟ್ ನಮ್ಮಲ್ಲಿ ಅಂಡರ್ ವೆಯ್ಟ್ ಚಿಲ್ಡ್ರನ್ ಇದ್ದಾರೆ ಅಂದ್ರೆ ನಾನು ಇನ್ನೂ ಒಂದು ಆರು ತಿಂಗಳಲ್ಲಿ ಇದನ್ನು ಎಂಟು ಪರ್ಸೆಂಟ್ಗೆ ತರ್ತೀನಿ ಅನ್ನೋ ಒಂದು ಟಾರ್ಗೆಟ್ ಅನ್ನು ತಾವು ಇಟ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಈ ಒಂದು ಇಲಾಖೆ ಇರ್ಲಿಕ್ಕೆ ಒಂದು ನಮ್ಗೆ ಎಲ್ಲರಿಗೂ ಒಂದು ಹೆಮ್ಮೆ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತ ಒಂದು ಜಿಲ್ಲಾಧಿಕಾರಿಯಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಮತ್ತು ಮುಖ್ಯವಾಗಿ ಒಬ್ಬ ಒಂದು ತಾಯಾಗಿ ಕೂಡ ನಾನು ನಿಮ್ಗೆ ಮನವಿ ಮಾಡ್ತೀನಿ.
ಸರ್ಕಲ್ ಒಂದು ಸರ್ಕಲ್ ಮೇಡಮ್. ಮೇಡಮ್, ನಮ್ಮ ಕೆಲವು ಸರ್ಕಲ್.
ಮೂವತ್ತು ನಲವತ್ತೆರಡು ಹನ್ನೆರಡು.
ಕೆರೆಗೆ ಹೋಗಿದ್ದೆ, ಅಲ್ಲಿ ಒಂದು ಸುಮಾರು ಅರವತ್ತು ಕೋಟಿ ರೂಪಾಯಿಯಲ್ಲಿ ಕ್ಲೇ ಹಾಕೋದು ಮತ್ತೆ ಫೆನ್ಸಿಂಗ್ ಮಾಡೋದು ಎಲ್ಲ ಕೆಲಸ ಅಮೃತಲ್ಲಿ ತಗೊಂಡಿದ್ದೀರ.
ಹೌದು ಮೇಡಮ್.
ನಿಮ್ಮ ಎ ಸಿ ಅವರು ಆಡಳಿತ ಅಧಿಕಾರಿಯಲ್ಲಿ ಮೂರು ತಿಂಗಳಿಂದ ಹಿಂಬಾಲಿಸಿನೂ ತಾವು ಕೆಲಸ ಮಾಡ್ತಾ ಇಲ್ಲ ಅಂತ ನನ್ಗೆ.
ಫೋನ್ ಮಾಡಿದರೆ ಬರ್ತಾ ಮೇಡಮ್. ಇನ್ನು ಫಿಫ್ಟೀನ್ ಡೇಸಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ ಮೇಡಮ್ ಕೆರೆ ವರ್ಕು.
ಫಿಫ್ಟೀನ್ ಡೇಸ್ ಯಾರು ಕೊಟ್ಟಿದ್ದಾರೆ ನಿಮ್ಗೆ ಟೈಮು?
ಅವರು ಕೆ ಡಬ್ಲ್ಯೂ ಸರ್ ಫೋನ್ ಮಾಡಿದೆ.
ಈಗ ಹೊಸ ಅರ್ಥ ಮಾಡ್ಕೊಳ್ಳಿ, you are a senior officer here, ಅರ್ಥ ಮಾಡ್ಕೊಳ್ಳಿ. ಈಗ ಅಲ್ಲಿ ತಾವು ಇದೆಲ್ಲ ಕ್ಲೇ ವರ್ಕ್ ಎಲ್ಲ ಮಾಡಿದ್ರೆ ಏನಾಗುತ್ತೆ? ಹೇಮಾವತಿ ನೀರನ್ನು ಅಲ್ಲಿ ತುಂಬಿಸ್ಬೋದು. ನಿಮ್ಗೆ ಸುತ್ತಮುತ್ತ ಎಲ್ಲ ರೆಸಿಡೆನ್ಸ್ಗೂ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುತ್ತೆ. ಏನಕ್ಕೆ ಈ ತರ ಅಭಿವೃದ್ಧಿ ಕಾಮಗಾರಿಗಳಿಗೆ ತಾವು ಗಮನ ಹರಿಸ್ತಾ ಇಲ್ಲ?
ಮೇಡಮ್, ಕೆ ಡಬ್ಲ್ಯೂ ಸರ್ ಮಾಡಬೇಕು ಅಂತ
ನಮ್ಗೆ ಬಂದು ಯಾವತ್ತಾದ್ರೂ ಹೇಳಿದೀರಾ ಈ ತರ ಪ್ರಾಬ್ಲಮ್ ಇದೆ ನಮ್ಗೆ ಅಂತ?
ಮೇಡಮ್, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಈಗ ಫಿಫ್ಟೀನ್ ಡೇಸ್ ಇದುವರೆಗೂ ಗೊತ್ತಿಲ್ಲ ಮೇಡಮ್, ಮಾಹಿತಿ
ನಿಮ್ಮ ಪಿ ಡಿ ಅವರಿಗೆ ಹೇಳಿದೀರಾ? ಗವರ್ಮೆಂಟ್ ಅಲ್ಲಿ ಏನಕ್ಕೆ ಹೈರಾರ್ಕಿ ಇದೆ
ಮೇಡಮ್, ಮಾಹಿತಿ ಗೊತ್ತಿಲ್ಲ ಮೇಡಮ್.
ನೋಡಿ. ಎ ಸಿ ಅವರೇ, ಅವರು ಕೆಲಸ ಮಾಡಿಲ್ಲ ಅಂದ್ರೆ ರಿಪೋರ್ಟ್ ಕಳಿಸಿ.
ಮೇಡಮ್, ಇನ್ನು ಫಿಫ್ಟೀನ್ ಡೇಸಲ್ಲಿ, ಇಲ್ಲ, ಇನ್ನು ಫಿಫ್ಟೀನ್ ಡೇಸಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ತಿಂಗಳಂತ ವೇಟ್ ಮಾಡೋದು? No, I will not give you fifteen days. ನಿಮ್ಗೆ ಈಗಾಗಲೇ ತಿಳಿಸಿದ್ದೀನಿ, ಫೆಬ್ರವರಿ ಫಸ್ಟ್ ನಿಮ್ಗೆ ಡೆಡ್ ಲೈನ್ ಇದೆ. ಯಾವಾಗ ಟೆಂಡರ್ ಕರೆದಿದ್ದು, ಯಾವಾಗ ವರ್ಕ್ ಆರ್ಡರ್ ಕೊಟ್ಟಿದ್ದು,
ಹಾಂ ಮೇಡಮ್, ಕೆ ಡಬ್ಲ್ಯೂ ಬರ್ತಾ ಇದ್ದಾರೆ ಮೇಡಮ್, ಬರ್ತಾ ಇದ್ದಾರೆ ಮೇಡಮ್.
ವರ್ಕ್ ಆರ್ಡರ್ ಯಾವಾಗ ಕೊಟ್ಟಿದ್ದು, ಅಷ್ಟೇ ನನ್ನ ಪ್ರಶ್ನೆ ನಿಮ್ಗೆ.
ವರ್ಕ್ ಆರ್ಡರ್ ಕೊಡೋದು ಮೇಡಮ್, ಫೈನಾನ್ಸ್ ಮ್ಯಾಟ್ರದೆಲ್ಲ ಅವ್ರಿಗೆ.
When was the work order given?
ಅದು ಸಂಬಂಧಪಟ್ಟಿರೋದು ಫೈನಾನ್ಸ್ ಮ್ಯಾಟ್ರ್ ಸಂಬಂಧಪಟ್ಟಂತೆ ವರ್ಕ್ ಆರ್ಡ್ರದ್ದು ಬಿಲ್ ಸಂಬಂಧಪಟ್ಟಿದ್ದು ಎ ಡಬ್ಲ್ಯೂಗೆ ಮೇಡಮ್. ಅದು ಈಗ ಫಿಫ್ಟೀನ್ ನಾನು ಫೋನ್ ಮಾಡಿ ಕೇಳಿದರೆ
A W ಯಾರಿಗೆ ರಿಪೋರ್ಟ್ ಮಾಡ್ತಾರೆ?
ಮೇಡಮ್.
ಎ ಡಬ್ಲ್ಯೂ ಎಲ್ಲಿ ಕೆಲಸ ಮಾಡ್ತಾರೆ, ಯಾವ ಆಫೀಸು?
ತುಮಕೂರು ಬ್ರ್ಯಾಂಚ್ ಮೇಡಮ್, ನಮ್ಮದು ತುಮಕೂರಲ್ಲಿ ಇರೋದು.
ಫೋನಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಇಲ್ಲ.
ಇದ್ದಾರೆ ಮೇಡಮ್, ಇದ್ದಾರೆ. ಫೋನ್ ಮಾಡಿದರೆ ಈಗ ಒಂದು ಬರ್ತೀನಿ ಅಂತ ಹೇಳ್ತಾರೆ ಮೇಡಮ್. ಈಗ ಒಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತ ಹೇಳ್ತಾರೆ.
See, you are the executing agency,
Okay madam, ಆಯಿತು.
you are the executing agency. ನಾನು ನಾಳೆ ನಿಮ್ಮನ್ನು ಕೇಳೋದು, ಅವ್ರು ಕೇಳಲ್ಲ. All these big big works ಹಂಗೆ ಇಟ್ಕೊಂಡ್ರೆ ಏನರ್ಥ ನೋಡಿ. ಇಡೀ ತಾಲೂಕಲ್ಲಿ ಎಲ್ಲಿ ಎಲ್ಲಿ more than five crore works, ಅದು ಯಾವುದೇ ಇಲಾಖೆ ಇರ್ಬೋದು.
Yes madam.
ತೆಗ್ಸಿ ಇವತ್ತು ಸಂಜೆ ಮೀಟಿಂಗ್ ಅಲ್ಲಿ ಬಂದಾಗ ತಗೊಂಬನ್ನಿ.
Yes ma'am, next meeting ಬಂದಾಗ ಮಾಡ್ತೀನಿ ಮೇಡಮ್, ಮಾಡಿ ತಗೊಳ್ತೀನಿ ಮ್ಯಾಮ್.
ಮತ್ತೆ ವಿ ಎ ಓಸ್ ಪಾವತಿ ಖಾತೆ ಮಾಡ್ತಿದ್ದೀರಾ? ಕಂದಾಯ ಸಚಿವರು ಏನ್ ಟಾರ್ಗೆಟ್ ಕೊಟ್ಟಿದ್ದಾರೆ ನಿಮ್ಗೆ? ಪ್ರತಿ ತಿಂಗಳು ಪ್ರತಿ ವಿ ಎ ಒ ಸರ್ಕಲ್ ನೂರು ಮಾಡ್ಬೇಕು ಇದು, ಆಯ್ತಾ? ಎಷ್ಟಾಗಿದೆ ನಿಮ್ಮಲ್ಲಿ?
ನಾವು ಪ್ರತಿದಿನ ಟೂ ಹಂಡ್ರೆಡ್ ಮಾಡ್ತಾ ಇದ್ದೀವಿ.
ಅದೇ ರೀತಿಯಲ್ಲಿ ದರ್ಖಾಸ್ತ್ ಬೋರ್ಡಿದ್ದು ಫೈಲ್ ಒರಿಜಿನಲ್ ಇಲ್ವಾ ನೋಡ್ಕೊಂಡು ಅಪ್ರೂವಲ್ ಮಾಡಿಸಿ. ಅದು ಶಿರಸ್ತದಾರ್ ಇರ್ಬೋದು, ಆರ್ ಐ ಇರ್ಬೋದು, ಓಕೆ, ಈವನ್ ತಹಸೀಲ್ದಾರ್ ಇರ್ಬೋದು, ನೋಡ್ಕೊಂಡು ಮಾಡಿ. ಸರ್ವೇಯರ್ ಯಾರು? ಎಡಿ ಯಾವಾಗ ಲಾಸ್ಟ್ ಎಲ್ಲ ನಿಮ್ಮ ಎಷ್ಟು ಗ್ರಾಮಗಳು ಬರುತ್ತೆ ನಿಮ್ ಗ್ರಾಮ ಪಂಚಾಯತ್ ಅಲ್ಲಿ?
ಎಂಟು ಕಂದಾಯ ಗ್ರಾಮಗಳು.
ಹ್ಮ್ ಯಾವಾಗ ಎಲ್ಲ ವಿಸಿಟ್ ಮಾಡಿ ಸ್ವಚ್ಛತೆ ಬಗ್ಗೆ ಪರಿಶೀಲನೆ ಯಾವಾಗ ಮಾಡಿದ್ದು ತಾವು?
ಮೊದಲನೇ ಗ್ರಾಮ ಹನ್ನೆರಡು ಬರುತ್ತೆ. ಒಂದು ಎರಡು ತಿಂಗಳ ಹಿಂದೆ ಮಾಡಿದ್ದೀವಿ.
ಎರಡು ತಿಂಗಳ ಹಿಂದೆ.
ಹಾಂ ಮೇಡಮ್.
ನಿಮ್ಮ ಮನೆ ಹತ್ರನೇ ಎರಡು ತಿಂಗಳಿಗೆ ಒಮ್ಮೆಲೆ ಕ್ಲೀನ್ ಮಾಡ್ತಾರ ಎಲ್ಲರೂ?
ಎಲ್ಲ ಮೇಡಮ್, ಒಂದೊಂದು ಹಳ್ಳಿಗೆ ಹೋಗ್ತೀವಿ.
ಆ ನೋಡ್ರಿ, ಇದೆಲ್ಲ ಪಿ ಡಿ ಓಸ್ಗೂ ನಾನು ಸೂಚನೆ ಕೊಡ್ತಾ ಇದ್ದೀನಿ. ನಿಮ್ಮ ವ್ಯಾಪ್ತಿಯಲ್ಲಿ ಯಾವ ಯಾವ ಗ್ರಾಮಗಳು ಬರ್ತದೆ, ಸಂಪೂರ್ಣವಾಗಿ ಸ್ವಚ್ಛತೆ ಆಗ್ಬೇಕು. ನನಗೆ ಫೋಟೋಸು, ವಿಡಿಯೋಸು ಪ್ರತಿಯೊಬ್ರು ಕಳಿಸ್ಬೇಕು. ನಿಮ್ಮಲ್ಲಿ ಫಂಡ್ಸ್ ಇಲ್ವಾ? ಓನ್ ಸೋರ್ಸ್ ಫಂಡ್ಸ್ ಇದೆ, ಎಸ್ ಬಿ ಎಂ ಅಲ್ಲಿ ಫಂಡ್ಸ್ ಇದೆ, ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಫಂಡ್ಸ್ ಇದೆ. ಎಲ್ಲಾನು ನೋಡ್ದೇನೆ ಹೆಂಗೆ ಬೇಕೋ ಹಂಗೆ ಇಟ್ಕೊಳ್ತೀರಾ. ಹೌದು, ಸಾರ್ವಜನಿಕರಿಗೂ ಕಾಳಜಿ ಇರಬೇಕು, ಅವ್ರನ್ನು ಕಸಾನು ಇಲ್ಲಿ ಅಲ್ಲಿ ಬಿಸಾಕ್ಬಾರ್ದು, ನಾನು ಒಪ್ಕೊಳ್ತೀನಿ. ಬಟ್ ಗ್ರಾಮ ಪಂಚಾಯತ್ದು ಪ್ರಥಮ ಕೆಲಸ ಅಂತ ಹೇಳಿದ್ರೆ ಸ್ವಚ್ಛತೆ. ಅವರಿಗೆ ಹೇಳಿದೀನಿ, ಅವ್ರು ಪರಿಶೀಲನೆ ಮಾಡಿ ಅವರು ಕ್ರಮ ತಗೊಳ್ತಾರೆ.
ಸಾಗುವಳಿ ಚೀಟಿ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಲ್ಲ.
Because ಅವ್ರದ್ದು
ನಕಲಿ ಸಾಗುವಳಿ ಚೀಟಿ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಲ್ಲ.
ಡೇಟ್ ಇರುತ್ತೆ, ನೋಡೋಣ.
ಮೇಡಮ್, ಇನ್ನೊಂದು ಮೇಡಮ್ ಪ್ಲೀಸ್.
ನಾವು ರಿವ್ಯೂ ಮಾಡಿ ಆಮೇಲೆ ಸಂಜೆ ಐದು ಗಂಟೆಗೆ.
ಮೇಡಮ್, ಇನ್ನೊಂದು ಕ್ವಶನ್ ಮೇಡಮ್.